ೊಪ್ಪಳದಲ್ಲಿಯೂ ಕೂಡ ED ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. Ballari ಅಷ್ಟೇ ಅಲ್ಲ, ಕೊಪ್ಪಳದಲ್ಲೂ ಕೂಡ ಭರತ್ ರೆಡ್ಡಿಗೆ ಸೇರಿದಂತಹ ಗ್ರಾನೈಟ್ ಕ್ವಾರಿ ಮೇಲೆ ದಾಳಿ ನಡೆಸಿದ್ದಾರೆ ED ಅಧಿಕಾರಿಗಳು. ಗಾವರಾಳ ಗ್ರಾಮದಲ್ಲಿರುವಂತಹ ಕ್ವಾರಿ ಮೇಲೆ ED ದಾಳಿ, ಎಸ್ಆರ್ಇ ಗ್ರಾನೈಟ್ ಕ್ವಾರಿಗಳ ಮೇಲೆ ED ದಾಳಿ ನಡೆಸಿರೋದು. ED ಅಧಿಕಾರಿಗಳ ತಂಡ 3 ಕ್ವಾರಿಗಳ ಮೇಲೆ ದಾಳಿ ಮಾಡಿದ್ದಾರೆ. ಇನ್ನು ದಾಖಲೆ ಪರಿಶೀಲನೆ ಮಾಡ್ತಾ ಇದ್ದಾರೆ ED ಅಧಿಕಾರಿಗಳು. ಈ ಸಂದರ್ಭ ಎಸ್ಆರ್ಇ ಗ್ರಾನೈಟ್ ಕ್ವಾರಿಗಳ ಮೇಲೆ, ಅಂದ್ರೆ ಭರತ್ ರೆಡ್ಡಿ ಅವರದ್ದು ಗ್ರಾನೈಟ್ ಬಿಸ್ನೆಸ್ ಇದೆ, ಕುಟುಂಬ ಸಂಪೂರ್ಣ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದೆ. ಹಾಗಾಗಿ ಅಲ್ಲಿ ಭರತ್ ರೆಡ್ಡಿ ಅವರ ತಂದೆ ಮತ್ತು ಅವರ ಚಿಕ್ಕಪ್ಪನ ಸೇರಿದಂತೆ ಸಹೋದರ ಎಲ್ಲರ ನಿವಾಸಗಳ ಮೇಲೂ ಕಚೇರಿಗಳ ಮೇಲೂ ಕೂಡ ED ಅಧಿಕಾರಿಗಳು ದಾಳಿ ನಡೆಸಿದ್ರು. ಇದೀಗ ಕೊಪ್ಪಳಕ್ಕೂ ಕೂಡ ED ಅಧಿಕಾರಿಗಳು ತೆರಳಿದ್ರು. ಗ್ರಾನೈಟ್ ಕ್ವಾರಿಗಳು, ಎಸ್ಆರ್ಇ ಗ್ರಾನೈಟ್ ಕ್ವಾರಿಗಳು ಇವರಿಗೆ ಸೇರಿದಂತಹ ಗ್ರಾನೈಟ್ ಕ್ವಾರಿಗಳಾಗಿವೆ. ಅಲ್ಲೆಲ್ಲ ಕಡೆ ED ಅಧಿಕಾರಿಗಳು ದಾಳಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಮನೆಯಲ್ಲಿ ಪರಿಶೀಲನೆಯ ಸಂದರ್ಭದಲ್ಲಿ ಒಂದಷ್ಟು ನಗದು ಸಿಕ್ಕಿದೆ, ದಾಖಲೆಗಳು ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಇತ್ತು. ಇವಾಗ ಇನ್ನಷ್ಟು ಮಾಹಿತಿ ಬರಬೇಕಾಗಿದೆ. ಸದ್ಯ ಅಧಿಕಾರಿಗಳ ಪರಿಶೀಲನೆ ಮುಂದುವರಿತಾ ಇದೆ.